ಈ ಬೊಜ್ಜನ್ನು ಕರಗಿಸ್ಬೇಕು ಅಂದರೆ ಆಗಲೇ ಹೇಳ್ದಾಗೆ ನಮ್ಮಲ್ಲಿರ್ತಕ್ಕಂಥ ಮೆಟಬಾಲಿಸಮ್ನ ನಾವು ಜಾಸ್ತಿ ಮಾಡ್ಕೊಳ್ಬೇಕಾಗತ್ತೆ. ಸೊ ಅದಕ್ಕೋಸ್ಕರನೇ ಒಂದು ಹೆಲ್ದಿ ಸೂಪನ್ನು ನಾವು ತೋರಿಸ್ಕೊಟ್ವಿ. ರಾತ್ರಿ ಹೊತ್ತು ಲೈಟಾಗಿ ಊಟ ಮಾಡೋದ್ರಿಂದ ನಮ್ಮ ಮೆಟಬಾಲಿಸಮ್ ಏನಿದೆ ಅದು ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗೆ ಇನ್ನೊಂದೇನು ಅಂತಂದರೆ, ಮೊದಲು ತಿಂದಂಥ ಆಹಾರ ಜೀರ್ಣ ಆಗದೇ ಮತ್ತೆ ನಾವು ಆಹಾರನ ಸೇವನೆ ಮಾಡೋದ್ರಿಂದ ಬೊಜ್ಜು ಜಾಸ್ತಿ ಆಗ್ತಾ ಹೋಗುತ್ತೆ. ಈಗ ನೋಡಿ, ಹೈ ಕ್ಯಾಲೋರಿ Food ಅಂತಂದರೆ ನಾವು ಯೂಶ್ವಲಿ ಏನು ಅನ್ಕೊತೀವಿ, ಬರೀ ಅಕ್ಕಿ ಅಥವಾ ಅನ್ನವನ್ನು ಜಾಸ್ತಿ ತಿನ್ನೋದು, ಹಾಗೆ ಸ್ವೀಟ್ಸ್ಗಳನ್ನು ಎಣ್ಣೆಲಿ ಕರೆದಂಥ ಫುಡ್ಡನ್ನು ಜಾಸ್ತಿ ತಿನ್ನೋದು ಅಂತ ಅಂದ್ಕೊಂಡಿರ್ತೇವೆ. ಅದರೊಟ್ಟಿಗೆ ನಾವು ಮೊದಲು ತಿಂದಂಥ ಆಹಾರ ಜೀರ್ಣ ಆಗದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಮತ್ತೆ ಆಹಾರನ ಸೇವನೆ ಮಾಡೋದ್ರಿಂದ ಸಮೇತ ಅದನ್ನು ಹೈ ಕ್ಯಾಲೋರಿ Food ಅಂತಲೇ ಹೇಳ್ತೀವಿ. ಜೀರ್ಣ ಆಗೋದಿಲ್ಲ, ದೇಹದಲ್ಲಿ ಕಫ ಜಾಸ್ತಿ ಆಗುತ್ತೆ, ಅದೇ ಥರ ವಾತ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ರಾತ್ರಿ ಹೊತ್ತು ಆದಷ್ಟು ಲೈಟಾಗಿ ನಾವು ಆಹಾರನ ಸೇವನೆ ಮಾಡ್ತಾ ಹೋಗಬೇಕು. ಇದರೊಟ್ಟಿಗೆ ಈಗ Food ಅಂತ ತಗೊಂಡಾಗ ಸಾಮಾನ್ಯವಾಗಿ ಸಿಂಪಲ್ Food, ಅನ್ನ ರಸಂ ಇರ್ಬೋದು ಅಥವಾ ಚಪಾತಿ ಪಲ್ಯ ಇರ್ಬೋದು, ಆ ಥರದ್ದನ್ನು ನಾವು ಸೇವನೆ ಮಾಡ್ತಾ ಹೋಗಬೇಕು. ಬಟ್ ಬಹಳಷ್ಟು ಮಂದಿಗೆ ಇರ್ತಕ್ಕಂಥ ಒಂದು ಅಭ್ಯಾಸ ಏನು ಅಂದರೆ, ಊಟದ ಟೈಮ್ನಲ್ಲಿ ಚಿಪ್ಸ್ ತಿನ್ನುವಂಥದ್ದು, ಚೌಚೌನ ನಂಚ್ಕೊಳ್ಳುವಂಥದ್ದು, ಈ ಥರದ ಆಪ್ಷನ್ಸ್ ಇರುತ್ತೆ. ಅಂದರೆ ಈಗ ಗೋಬಿ ಮಂಚೂರಿ ಇರ್ಬೋದು, ಕೆಲವೊಂದು ಎಣ್ಣೆಯಲ್ಲಿ ಕರೆದಂಥ ತಿಂಡಿಗಳಿರ್ಬೋದು, ಅದನ್ನು ಜಾಸ್ತಿ ನಂಚ್ಕೊಳ್ಳಿಕ್ಕೆ ಯೂಸ್ ಮಾಡ್ಕೊಳ್ಳುವಂಥದ್ದು ಜಾಸ್ತಿ ಉಂಟು. ಸೊ ಇನ್ನು ಚಪಾತಿ ದೋಸೆ ಅಂತ ಬಂದರೆ ಜಾಮ್ ಅಥವಾ ಯಾವುದಾದ್ರೂ ಸಾಸ್ಗಳನ್ನು ಯೂಸ್ ಮಾಡುವಂಥ ಪದ್ಧತಿ ಕೂಡ ಬಹಳಷ್ಟು ಮಂದಿ ಫಾಲೋ ಮಾಡ್ತೀರಿ. ಸೊ ನಾನು ಹೆಲ್ದಿನೇ ತಿಂತಾ ಇದ್ದೀನಿ, ಬರೀ ಒಂದೇ ಒಂದು ದೋಸೆ ತಿಂತಾ ಇದ್ದೀನಿ, ಒಂದೇ ಒಂದು ಚಪಾತಿ ತಿಂತಾ ಇದ್ದೀನಿ, ಆದರೂ ಕೂಡ ನಂದು ವೇಟ್ ಕಡಿಮೆ ಆಗ್ತಿಲ್ಲ. ಸೊ ಯಾವ ಥರ ಪ್ರೋಟೀನ್ ಡಯಟ್ ತೊಗೊಳ್ಬೇಕು ಅಂತ ಬಹಳಷ್ಟು ಮಂದಿ ನಮ್ಮಲ್ಲಿ ಬರ್ತಾರೆ. ಈಗ ಪ್ರೋಟೀನ್ ಡಯಟ್ ಅಂದರೆ ಓನ್ಲಿ ನಾನ್ ವೆಜ್ ಅಂತ ಅಲ್ಲ. ಸೊ ನಾವು ಯೂಸ್ ಮಾಡ್ತಕ್ಕಂತಹ ಹಲವಾರು ಕಾಳುಗಳು ಏನಿದೆ ಅದು ಕೂಡ ಪ್ರೋಟೀನ್ ಡಯಟ್ ಅಂತಲೇ ಹೇಳ್ಬೋದು. ಅದರಲ್ಲಿ ಅಂದರೆ ಕೆಲವೊಂದು ಈ ಹುರುಳಿಕಾಳು ಇರ್ಬೋದು, ಹೆಸರು ಕಾಳು ಇರ್ಬೋದು, ಅದೆಲ್ಲವೂ ಪ್ರೋಟೀನ್ ರಿಚ್ಚೇ ಇರುತ್ತೆ. ಬರೀ ಪ್ರೋಟೀನ್ ರಿಚ್ ಮಾತ್ರ ತಗೊಳ್ತಾ ಹೋದರೆ ಕಿಡ್ನಿ ಮೇಲೆ ಎಫೆಕ್ಟ್ ಆಗುವಂಥ ಚಾನ್ಸಸ್ ಕೂಡ ಇರುತ್ತೆ. ಅದರೊಟ್ಟಿಗೆ ನಾವೇನು ಮಾಡಬೇಕು ಅಂದರೆ ಪ್ರೋಟೀನ್ ಕಂಟೆಂಟು ಜಾಸ್ತಿ ಇರಬೇಕು, ಲೋ ಕ್ಯಾಲೋರಿ Food ಇರಬೇಕು, ಹಾಗೆ ಫೈಬರ್ ಕೂಡ ರಿಚ್ ಇರಬೇಕು, ಮೆಟಬಾಲಿಸಮ್ನ ಜಾಸ್ತಿ ಮಾಡಬೇಕು. ಈ ನಾಲ್ಕು ಅಂಶ ಇರ್ತಕ್ಕಂಥ ಫುಡ್ಡನ್ನು ನಾವು ಯಾವ ಥರ ಈಗ ಪ್ರಿಪೇರ್ ಮಾಡ್ಬೋದು, ಯಾವುದೆಲ್ಲ ಇಂಗ್ರೀಡಿಯೆಂಟ್ನ ಯೂಸ್ ಮಾಡ್ಕೊಳ್ಬೋದು ಅನ್ನೋದನ್ನು ಈಗ ನೋಡಿ.
ಈಗ ತೋರಿಸ್ತಾ ಇರುವಂತಹ ಒಂದು ರೆಸಿಪಿ ಬಂದು ಹುರುಳಿ ಚಟ್ನಿ. ಚಟ್ನಿ ಅಂದ ತಕ್ಷಣ ಕಾಯಿ ಚಟ್ನಿ ಅಂದರೆ ಬರೀ ಕೊಬ್ಬರಿ ಹಾಕಿ ಮಾಡುವಂಥದ್ದು ಇರ್ಬೋದು, ಅಥವಾ ಬೇರೆ ಥರ ಚಟ್ನಿಗಳು ಸುಮಾರು ಜನ ಮಾಡಿದ್ರೆ ಎಷ್ಟೋ ಜನ ಮನೆಗಳಲ್ಲಿ ಈ ಚಟ್ನಿನೇ ಮಾಡೋದಿಲ್ಲ. ಒಂದು ದೋಸೆ ಅಂತ ಬಂದರೆ ಸಾಕು, ಸಕ್ಕರೆ ತುಪ್ಪ ಇರ್ಬೋದು, ಇಲ್ಲ ಜಾಮ್ ಇರ್ಬೋದು, ಇಲ್ಲ ಸಾಸ್ ಇರ್ಬೋದು, ಆ ರೀತಿನೇ ಹೋಗ್ತಾ ಇದೆ. ಸೊ ಅಂಥದ್ರ ಮಧ್ಯ ಇದ್ಯಾವುದೂ ಇಲ್ದಲೆ ಪ್ರೋಟೀನ್ ಆಗಿ ಹೆಲ್ದಿಯಾಗಿ ಇರುವಂತಹ ಈ ಹುರುಳಿ ಚಟ್ನಿನ ಹೇಗೆ ಮಾಡೋದು ನೋಡೋಣ ಬನ್ನಿ. ಹುರುಳಿ ಚಟ್ನಿ ಬೇಕಾಗಿರುವ ಸಾಮಗ್ರಿಗಳು: ಹುರುಳಿಕಾಳು, ಕಡಲೆಬೇಳೆ, ಉದ್ದಿನಬೇಳೆ, ತೊಗರಿಬೇಳೆ, ತೆಂಗಿನಕಾಯಿ ತುರಿ, ಕರಿಬೇವು, ಹುಣಸೆ ಹಣ್ಣು, ಬೆಳ್ಳುಳ್ಳಿ, ಸೈಂಧವ ಉಪ್ಪು, ಸಾಸಿವೆ, ಬ್ಯಾಡಗಿ ಮೆಣಸಿನಕಾಯಿ, ತೆಂಗಿನ ಎಣ್ಣೆ. ಈ ಹುರುಳಿ ಚಟ್ನಿಗೆ ಹೆಸರೇ ಹೇಳೋ ಹಾಗೆ ಮೊದಲನೇದಾಗಿ ನಮಗೆ ಬೇಕಾಗಿರೋದು ಹುರುಳಿ ಕಾಳು. ಈ ಹುರುಳಿ ಕಾಳನ್ನು ನಾನು 2 ಚಮಚ ಅಷ್ಟು ಈಗ ಹಾಕಿ ಹುರ್ಕೋಬೇಕು. ಇದೊಂದು ಸ್ವಲ್ಪ ಕೆಂಪಗಾಗೋವರೆಗೂ ಹುರ್ಕೋಬೇಕು. ಯಾಕಂದರೆ ಇಲ್ಲಿ ನಾವು ಯಾವುದೇ ರೀತಿ ನೆನೆಸೋದು ಅಥವಾ ಬೇಯಿಸೋದು ಆ ರೀತಿ ಮಾಡ್ತಾ ಇಲ್ಲ. ಹಾಗಾಗಿ ಈ ಹುರ್ಕೊಳ್ಳೋದು ಏನು ಮಾಡುತ್ತೆ, ಡೈಜೆಷನ್ಗೆ ಈಸಿ ಮಾಡ್ತಾ ಹೋಗುತ್ತೆ. ಈ ಹುರುಳಿಕಾಳು, ಹೆಸರು ಕಾಳು ಇವೆಲ್ಲ ಹೆಲ್ದಿ, ಈಸಿಲಿ ಡೈಜೆಸ್ಟೇಬಲ್ ಪ್ರೋಟೀನ್ಸು. ಈ ನಾವು ಪ್ರೋಟೀನ್ ಅಂತ ಹೇಳಿ ಪ್ರೋಟೀನ್ ಪೌಡರ್ಸ್ ತಗೊಳ್ಳೋವಂಥದ್ದು ಅಥವಾ ಸುಮಾರಷ್ಟು ಕಾಳುಗಳನ್ನ ಮಿಕ್ಸ್ ಮಾಡಿ ತಗೊಳ್ಳೋವಂಥದ್ದು ಮಾಡೋದ್ರಿಂದ ಖಂಡಿತವಾಗ್ಲೂ ಡೈಜೆಷನ್ ಆಗಲ್ಲ. ಬದಲಾಗಿ ಗ್ಯಾಸ್ಟ್ರೈಟಿಸ್ ಆಗಿ ಗ್ಯಾಸ್ ತುಂಬಿ ಬ್ಲೋಟಿಂಗ್ ಆಗ್ಬೋದು ಅಥವಾ ಇರಿಟೇಷನ್ ಇರ್ಬೋದು, ಆ ರೀತಿ ಆಗ್ತಾ ಹೋಗುತ್ತೆ. ಅದ್ರ ಬದಲು ಹೆಲ್ದಿ ಪ್ರೋಟೀನ್ನ ಈಗ ಸೂಪಲ್ಲಿ ಬರೇ ಹೆಸರು ಕಾಳು ಉಪಯೋಗಿಸಿದ್ವಿ, ಚಟ್ನಿನಲ್ಲಿ ಬರೇ ಹುರುಳಿಕಾಳು ಉಪಯೋಗಿಸಿದ್ವಿ, ಆ ರೀತಿ ಹೆಲ್ದಿ ಪ್ರೋಟೀನನ್ನು ಒಂದೊಂದೇ ಸಿಂಗಲ್ ಇಂಗ್ರೀಡಿಯೆಂಟ್ ಆಗಿ ಉಪಯೋಗಿಸ್ಕೊಳ್ಳೋದು ಒಳ್ಳೆಯದು. ಈ ಹುರುಳಿಕಾಳು ಇನ್ನೊಂದು ಸ್ವಲ್ಪ ಕೆಂಪಾಗಬೇಕು. ಕೆಂಪಾಗ್ತಿದ್ದ ಹಾಗೆ ಇದನ್ನು ಮಿಕ್ಸಿಗೆ ಬಗ್ಗಿಸ್ಕೊಳ್ಳೋಣ. ಈಗ ಇದಕ್ಕೆ ತುಂಬ ಅಲ್ಲ, ಒಂದು 1/4 ಚಮಚ ಅಷ್ಟು ತೊಗರಿಬೇಳೆ, 1/4 ಚಮಚ ಅಷ್ಟು ಉದ್ದಿನ ಬೇಳೆ ಮತ್ತು ಒಂದು 1/4 ಚಮಚ ಅಷ್ಟು ಕಡಲೆಬೇಳೆ. ಇದಿಷ್ಟನ್ನು ಇದನ್ನು ಕೂಡ ಅಷ್ಟೇ ಕೆಂಪಾಗೋವರೆಗೂ ಹುರ್ಕೋಬೇಕು. ಇಲ್ಲಿ ಹುರುಳಿಕಾಳು ಜಾಸ್ತಿ ಆಗಿರೋದ್ರಿಂದ ಈ ಬೇರೆ ಬೇಳೆಗಳು ಕಾಳುಗಳು ತುಂಬ ಹೆಚ್ಚಾಗಿ ಹಾಕೋದ್ರಿಂದ ಈಗಾಗಲೇ ನಾನು ಹೇಳ್ದಾಗೆ ಗ್ಯಾಸ್ಟ್ರಿಕ್ಕು, ಗ್ಯಾಸ್ ಸಮಸ್ಯೆ ಆಗ್ತಾ ಹೋಗುತ್ತೆ. ಹಾಗಾಗಿ ಇದು ಸ್ವಲ್ಪ ಸ್ವಲ್ಪ ಹಾಕ್ತೀವಿ. ಕಡಲೆಬೇಳೆ ಪಿತ್ತನ ಕಂಟ್ರೋಲ್ ಮಾಡುತ್ತೆ, ಉದ್ದಿನ ಬೇಳೆ ವಾತನ ಕಂಟ್ರೋಲ್ ಮಾಡುತ್ತೆ, ಹಾಗೆ ತೊಗರಿ ಬೇಳೆ ಕಫನ ಕಂಟ್ರೋಲ್ ಮಾಡುತ್ತೆ. ಯಾವುದೇ ದೋಷಗಳು ವೇರಿಯೇಷನ್ ಆಗ್ದಲೇ 3 ದೋಷನೂ ಸಮವಾಗಿ ನೋಡ್ಕೊಳ್ಳೋಕ್ಕೆ ಈ 3 ಬೇಳೆಗಳು ಕೂಡ ಸಹಾಯ ಮಾಡುತ್ತೆ. ಇದನ್ನ ಕೂಡ ಈ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಬ್ಯಾಡಗಿ ಮೆಣಸಿನ್ಕಾಯಿ ಜಸ್ಟ್ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋದು. ಬಿಸಿ ಇರೋ ಬಾಣಲಿಗೆ ಇದು ಸಾಕಾಗುತ್ತೆ. ಇದನ್ನು ಕೂಡ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಇನ್ನು ಚಟ್ನಿಗೆ ಮೇನಾಗಿ ಬೇಕಾಗಿರುವಂಥದ್ದು ಕಾಯಿ ತುರಿ, ಇದು ಒಂದು ಅರ್ಧ ಕಪ್ಪಷ್ಟು, ಮತ್ತು ಉಪ್ಪು ಒಂದು ಅರ್ಧ ಚಮಚ ಅಷ್ಟು ಉಪ್ಪು, ಬೆಳ್ಳುಳ್ಳಿ ಒಂದು 4 ಎಸಲಷ್ಟು. ಸೊ ಈ ಉಪ್ಪು, ಹುಣಸೆಹಣ್ಣು, ಬೆಳ್ಳುಳ್ಳಿ ಆದಮೇಲೆ ಒಂದು ಸ್ವಲ್ಪ ರುಬ್ಬಕ್ಕೆ ಕರಿಬೇವು. ಈಗ ಇದಕ್ಕೆ ರುಬ್ಬಕ್ಕೆ ಬೇಕಾಗಿರೋಷ್ಟು ಸ್ವಲ್ಪನೇ, ಯಾಕಂದರೆ ಇದು ಗಟ್ಟಿ ಚಟ್ನಿ ಇರಬೇಕು, ತುಂಬ ಬೇಡ. ಒಂದು ಸ್ವಲ್ಪ ನೀರು ಹಾಕಿ ಇದನ್ನು ನುಣ್ಣಗೆ ರುಬ್ಕೊಳ್ಳೋಣ. ಸೊ ರುಬ್ಬಿರೋ ಈ ಚಟ್ನಿನ ಒಂದು ಬಟ್ಲಿಗೆ ತೆಕ್ಕೊಂಡು ಈಗ ಇದಕ್ಕೆ ನಾವು ಮತ್ತೆ ಒಗ್ಗರಣೆನ ಸೇರಿಸ್ಬೇಕು. ಇಲ್ಲಿ ಒಗ್ಗರಣೆಗೆ ತೆಂಗಿನೆಣ್ಣೆ ಬಳಸ್ತಾ ಇದ್ದೀವಿ. 2 ಚಮಚ ಅಷ್ಟು ತೆಂಗಿನೆಣ್ಣೆ.
ಅರ್ಧ ಚಮಚ ಅಷ್ಟು ಸಾಸಿವೆ ಕಾಳು. ಈ ಸಾಸಿವೆ ಸಿಡಿತಾ ಇದ್ದಂಗೆ ಒಂದು 3ರಿಂದ 4 ಕರ್ಬೇವನ್ನು ಹಾಕೊಳ್ಳೋಣ. ಈ ರುಬ್ಬಿರೋಂಥ ಚಟ್ನಿ ಮೇಲೆ ಸೇರಿಸ್ಕೋಬೇಕು. ಈಗ ಈ ಹುರುಳಿ ಚಟ್ನಿ ರೆಡಿಯಾಗಿದೆ. ಇದನ್ನು ಅನ್ನಕ್ಕೆ ಹಾಕ್ಕೊಂಡು ತಿನ್ಬೋದು, ಇಲ್ಲ ಚಪಾತಿ ದೋಸೆಗೂ ಹಾಕ್ಕೊಂಡು ತಿನ್ಬೋದು, ಇಲ್ಲ ಅನ್ನ ಸಾರು ಮಧ್ಯೆ ನೆಂಚ್ಕೊಳಕ್ಕೆ ಕೂಡ ತಗೋಬೋದು. ಯಾವುದೋ ಎಲ್ಲಿಂದನೋ ಎಣ್ಣೆಲಿ ಕರೆದಿರೋ ಚಿಪ್ಸು ಚೌ ಚೌ ಅದಗಳಿಗಿಂತ ಇದನ್ನು ತಗೊಳ್ಳೋದ್ರಿಂದ ಪ್ರೋಟೀನ್ ಅಂಶನೂ ಸಿಗುತ್ತೆ. ಜೊತೆಗೆ ಇದರಲ್ಲಿ ಮಧುರ ಆಮ್ಲ ಎಲ್ಲ ರಸಗಳು ಕೂಡ ಸೇರ್ಕೊಂಡಿರೋದ್ರಿಂದ ದೇಹಕ್ಕೂ ಒಳ್ಳೆಯದು, ಹಾಗೆ ನಮಗೆ ಮೆಟಬಾಲಿಸಮ್ನ ಜಾಸ್ತಿ ಮಾಡೋಕ್ಕೆ ಕೂಡ ಸಹಾಯ ಮಾಡ್ತಾ ಹೋಗುತ್ತೆ.